Beautiful ladies, welcome back to Shilpa's channel. So yes, ಬೆಳಗ್ಗೆಯಿಂದ ವ್ಲಾಗ್ ಮಾಡಬೇಕು ಅಂತ ಅಂದ್ಕೊಳ್ತಿದ್ದೆ. ಸೊ ಬಹುಶಃ ನಿಮಗೆ ಗೊತ್ತಿರುತ್ತೆ, ಸೊ ಮಕ್ಕಳು ಹಾಲಿಡೇ ಇದ್ದರೆ ಯಾವ ವ್ಲಾಗು ಮಾಡೋಕ್ಕಾಗಲ್ಲ, ಏನೂ ಮಾಡೋಕ್ಕಾಗಲ್ಲ. ಅದು ಎಕ್ಸ್ಪೀರಿಯೆನ್ಸು ಕೆಲವೊಂದು ತಾಯಿಯರ್ಗೆ ಆಗಿರುತ್ತೆ, ಕೆಲವೊಬ್ರಿಗೆ ಸಪೋರ್ಟ್ ಇರುತ್ತೆ ಮನೇಲಿ, ಅವ್ರು ನೋಡ್ಕೊಳ್ತಾರೆ, ಇವ್ರು ನೋಡ್ಕೊಳ್ತಾರೆ, ಸೊ ಆರಾಮಾಗಿರ್ತೀವಿ ಅಂತ ಅಂತಾರೆ. ಬಟ್ ನನಗಂತೂ 24 ಅವರ್ಸ್ ನನ್ನ ಮಕ್ಕಳು, ಇಬ್ಬರು ಮಕ್ಕಳು ಇರೋದ್ರಿಂದ, ನನ್ನ ದೊಡ್ಡ ಮಗ ನಮ್ಮಮ್ಮನ ಮನೇಲಿ ಇರ್ತಾನೆ, ಆದರೆ ಚಿಕ್ಕ ಮಗ ಏನು ಹೇಳ್ತಾರೆ, 10 ಜನಕ್ಕೆ ಸಮ, 10 ಜನ ಏನೇನು ಚೇಷ್ಟೆ ಮಾಡ್ತಾರೆ ಅದೆಲ್ಲ ಅವನೊಬ್ಬನೇ ಮಾಡ್ತಾನೆ. ಸೊ ಹಾಗಾಗಿ ಸ್ವಲ್ಪ ವ್ಲಾಗ್ ಮಾಡೋದು, ಲೆಂತಿ ವ್ಲಾಗ್ ವೀಡಿಯೋಸ್ಗಳು ಮಾಡೋದೇನಿದೆ ಅದು ಸ್ವಲ್ಪ ಸ್ವಲ್ಪ ಕಷ್ಟ ಆಗ್ತಾ ಇರುತ್ತೆ. ಸೊ ಎಸ್, ಸ್ಪೆಷಲ್ ಇವತ್ತು ಎಲ್ರಿಗೂ, ಎಲ್ಲ ಹೆಣ್ಣು ಮಕ್ಕಳಿಗೂ ಕೂಡ ತಾಯಿಯಂದ್ರ ದಿನದ ಶುಭಾಶಯಗಳು. ಸೊ ಆ್ಯಕ್ಚುಲಿ ನಾನು ಈ ದಿನ ಅಂತ ಮಾಡಲ್ಲ, ಯಾಕೆ ಅಂತ ಅಂದರೆ ತಾಯಿ ಅಂತ ಆದಮೇಲೆ ಅವ್ರಿಗೆ ಪ್ರತಿದಿನ ಮದರ್ಸ್ ಡೇನೆ, ಪ್ರತಿದಿನ ತಾಯಿ ಅಂದ್ರೆ ದಿನಾನೇ. ಏನು ಅಂತಂದರೆ ಒಂದಷ್ಟು ತಾಯಿ ದಿನಗಳೇನಿರುತ್ತೆ ತುಂಬ ಖುಷಿಯಾಗಿರುತ್ತೆ, ಟೆನ್ಷನ್ ಇರುತ್ತೆ, ಅದಿರುತ್ತೆ, ಮಿಕ್ಸ್ಡ್ ಏನಂತಾರೆ ಎಕ್ಸ್ಪೀರಿಯನ್ಸ್ ಇರುತ್ತೆ ನಮಗೆ. ಸೊ ಹಾಗಾಗಿ ಪ್ರತಿದಿನ ತಾಯಿಯಂದ್ರ ದಿನಾನೇ. ಆದರೆ ಈಗಿನ ಮಕ್ಕಳಿಗೇನು ಅಂತಂದರೆ ಮದರ್ಸ್ ಡೇ ಅಂತ ಅಂದ್ಬಿಟ್ರೆ ಅದೊಂದು ಸೆಲೆಬ್ರೇಷನ್ ಅಂತ ಆಗೋಗ್ಬಿಟ್ಟಿದೆ. ಸೊ ಬೆಳಗ್ಗೆಯಿಂದ ನಿಸ್ಸಲು ಸೆಲೆಬ್ರೇಷನ್ ಮಾಡೋಣ, ಅವನಿಗಿಂತ ಜಾಸ್ತಿ ಅಚಿಂತ್ಯ ಸೆಲೆಬ್ರೇಷನ್ ಮಾಡೋಣ ಅಂತ ಹೇಳ್ಕೊಂಡಿದ್ದ. ಬಟ್ ನನಗೂ ಸಂತೋಷಕ್ಕೂ ಅಷ್ಟೇನು ಅಯ್ಯೋ ಏ ಅದು ಒಂದು ದಿನ ಅಷ್ಟೇ ಬಿಟ್ಬಿಡು ಅಂತ ಅಂತ ಇದ್ರು. ಬಟ್ ಅವ್ರು ಬಿಡಲಿಲ್ಲ. ಸೊ ಸ್ವಿಮ್ಮಿಂಗಿಗೆ ಹೋದ್ವಿ, ಅಲ್ಲಿಂದ ಮುಗಿಸ್ಕೊಂಡು ಹೋಗೋಣ ಅಂತ ಅಂದರೆ ಜೋರು ಮಳೆ ಬಂದ್ಬಿಡ್ತು. ಅದು ಕೂಡ ಕ್ಯಾಪ್ಚರ್ ಮಾಡಿದ್ದೀನಿ ನಾನು. ಆ್ಯಕ್ಚುಲಿ ಅಚಿಂತ್ಯನ್ಗೆ ಇನ್ನು 2 ಡೇಸ್ ಇದೆ ಅಷ್ಟೇ ಸ್ವಿಮ್ಮಿಂಗು. 1 ಡೇ, ನಾವು ಕ್ಯಾಮ್ರಾ ಹಂಗೆ ಇಳಿಬಾರ್ದು. ಸೊ 1 ಡೇ ಇದೆ ಅಷ್ಟೇ ಅವನಿಗೆ. ಆಮೇಲೆ ಇಯರ್ ಪೂರ್ತಿ ಮಾಡ್ಬೋದು ಅವನು, ವಿತೌಟ್ ಕೋಚ್ ಅವನು ಪ್ರಾಕ್ಟೀಸ್ ಮಾಡ್ಬೋದು. ಬಟ್ ಅವನು ತುಂಬ ಚಿಕ್ಕವನಾಗಿರೋದ್ರಿಂದ ವಿತೌಟ್ ಕೋಚ್ ಅವರನ್ನು ನೀರುಗೊಳಗೆ ಬಿಡೋಕ್ಕೆ ಸ್ವಲ್ಪ ಭಯ ಆಗುತ್ತೆ ನಮಗೆ. ಆ್ಯಂಡ್ ನನ್ನ ತಂಗಿ UKಯಿಂದ ಬಂದ ಮೇಲೆ ಅವಳ ಜೊತೆನೇ ಕಳಿಸ್ಬೋದು, ಅವಳೇ ಹೇಳ್ಕೊಡ್ತಾಳೆ ಸ್ವಿಮ್ಮಿಂಗ್, ಅವಳಿಗೂ ಬರೋದ್ರಿಂದ ಅವಳ ಜೊತೆನೇ ಕಳಿಸ್ಕೊಡ್ತೀನಿ. ಸೊ ಎಲ್ಲ ತಾಯಂದ್ರ ದಿನ ಹೇಗೆ, ಅಯ್ಯೋ ಕ್ಯಾಮ್ರಾ ಬಿದ್ದೋಗುತ್ತೆ.
ಬಾಯ್.
ಸೊ ಎಲ್ಲ ತಾಯಂದ್ರ ದಿನಾನ ಹೇಗೆ ಆಚರಿಸ್ತಾ ಇದ್ದೀರಾ ಅಂತ ನನಗೂ ಕೂಡ ಕಮೆಂಟ್ ಮಾಡಿ ತಿಳಿಸಿ ನೀವು. ಸೊ ಹಾಗಾಗಿ ಅಪ್ಪ ಹತ್ರ ಹೋಗು, ಅಪ್ಪ ಹತ್ರ ಕೇಳೋಗು, ಬೇಗನೆ ಹೋಗು, ಬೇಗನೆ ಹೋಗಿ ಮಾಡಿ ಬಂದ್ಬಿಡು, ಮಾಡ್ಬಿಟ್ಟು ಬಂದ್ಬಿಡು. ಹಾಂ, ಸೊ ಹಾಗಾಗಿ ಲೈಟಾಗಿ ಬೆಳಗ್ಗೆಯಿಂದ ಸ್ವಲ್ಪ ಹುಷಾರು ಕೂಡ ಇರಲಿಲ್ಲ ನನಗೆ. ಸೊ ಹಾಗಾಗಿ ಸಂತೋಷು ಗಾಂಧಿ ಬಜಾರಲ್ಲಿ ಬಂಡಿಯಲ್ಲಿ ಸ್ಟ್ರೀಟ್ ಫುಡ್ ತಿನ್ನೋಣ ಅಂತ ಅಂದರು. ಸೊ ನಾನು ಆ್ಯಕ್ಚುಲಿ ಇವತ್ತುವರೆಗೂ ಟ್ರೈ ಮಾಡಿಲ್ಲ ಸ್ಟ್ರೀಟ್ ಫುಡ್ಡು, ದೋಸೆ, ಇಡ್ಲಿ ಇವೆಲ್ಲ ಸ್ಟ್ರೀಟಲ್ಲಿ ನಾನು ಟ್ರೈ ಮಾಡಿದ್ದೇ ಇಲ್ಲ, ಬರೀ ಹೋಟೆಲ್ಗೆ ಹೋಗಿದ್ದೀನಿ. ಬಟ್ ನನ್ನ ತಂಗಿ ಸಂತೋಷ್ ಎಲ್ಲ ತುಂಬ ತಿಂತಾರೆ ಸ್ಟ್ರೀಟ್ ಫುಡ್ಸು, ತುಂಬ ಚೆನ್ನಾಗಿರುತ್ತೆ ಗಾಂಧಿ ಬಜಾರಲ್ಲಿ. ಆಮೇಲೆ ದೋಸಾ ಮಾಸ್ಟರ್, ಇಡ್ಲಿ ಮಾಸ್ಟರ್ ಅಂತ ಎಲ್ಲ ಹೇಳ್ತಾ, ಎಲ್ಲಪ್ಪ ಸಾಗರ್ ಚಂದ್ರಮ್ಮ ಪಕ್ಕ
ಇಡ್ಲಿ ಮಾಸ್ಟರ್.
ಸೊ ಚಾಮರಾಜಪೇಟೆ, ಸೊ ಅಲ್ಲಿ ಅಂತ ಅಂತ ಇದ್ರು. ಬಟ್ ಆದರೆ ಅಲ್ಲಿ ನನಗೆ ಸ್ವಲ್ಪ ಕತ್ಲು, ಅಷ್ಟು ಏನಂತಾರೆ ಬೆಳಕೆಲ್ಲ ಇರಲ್ಲ. ಸೊ ಇಲ್ಲಿ ಕೂತ್ಕೊಳ್ಳೋಕ್ಕೂ ಚೆನ್ನಾಗಿರುತ್ತೆ ಅಂತ ಅಂದ್ಬಿಟ್ಟು ಅಲ್ಲಿ ಹೋಗೋಣ ಅಂತ ಅಂದ್ಕೊಂಡ್ವಿ. ಸೊ ಹಾಗೆ ಗಾಂಧಿ ಬಜಾರೆಲ್ಲ ಒಂದು ರೌಂಡ್ ಹೊಡ್ಕೊಂಡು, ಅದು ಶುರು ಆಗೋದೇ ಸ್ಟ್ರೀಟ್ ಫುಡ್ ಅಂತಂದರೆ 10 ಓ ಕ್ಲಾಕಿಗೆ ಶುರು ಆಗುತ್ತೆ. ಇದು 9 ಗಂಟೆಗೆಲ್ಲ ಶುರು ಆಗಲ್ಲ. ಈಗ ಆಲ್ರೆಡಿ 9 ಆಗಿದೆ. ಸೊ ನಾನು ನನ್ನ ಮಕ್ಕಳು ಸ್ಟ್ರೀಟ್ ಫುಡ್ ತಿನ್ನೋದಕ್ಕೆ ರೆಡಿ ಆಗಿದ್ದೀವಿ. ಇಡ್ಲಿ ದೋಸೆ ತಿನ್ನಬೇಕಂತೆ ಅವರು. ಸೊ ಸ್ಟ್ರೀಟ್ ಫುಡ್ ಅಂದ ತಕ್ಷಣ ರೆಡಿ ಆಗಿಬಿಡ್ತಾರೆ. ಸೊ ಇವತ್ತು ಏನು ಸ್ಪೆಷಲ್ ಬೇಬಿ?
ಇಡ್ಲಿ ಗುರು.
ಇಡ್ಲಿ ಗುರು ಹೋಗ್ತಾ ಇದೆಯಾ? ಓಕೆ, ಇವತ್ತೇನು ಸ್ಪೆಷಲ್ಲು?
What's special?
ಬೆಳಗ್ಗೆಯಿಂದ ನೀನು ಅಮ್ಮಗೆ ಏನಂತ ಹೇಳ್ತಾ ಇದೆಯಾ?
ಇಡ್ಲಿ ನಿಂದು.
ಹ್ಞೂ, ನೀನು ಇವತ್ತು ಅಮ್ಮಗೆ ಇವತ್ತು ಏನು ಸ್ಪೆಷಲ್ಲು ಅಂತ ಹೇಳ್ತಾ ಇದೆಯಾ?
ಹ್ಯಾಪಿ ಮದರ್ಸ್ ಡೇ ಇದೆಯಾ?
ಹ್ಯಾಪಿ ಮದರ್ಸ್ ಡೇನಾ?
ಅಂತ.
ಹಾಂ, ಎಸ್. ಬೆಳಗ್ಗೆಯಿಂದ ಅವ್ರ ಅಪ್ಪ ಹೇಳ್ತಾನೆ, ಅಮ್ಮಗೆ ಶಾಪಿಂಗ್ ಮಾಡಿಸೋಣ, ಡ್ರೆಸ್ ತಗೊಳ್ಳೋಣ ಅಂತ ಅಂತಾನೆ, ಇನ್ನೊಬ್ಬ ಗೋಲ್ಡ್ ತಗೊಳ್ಳೋಣ ಅಮ್ಮಗೆ ಅಂತ ಅಂತಾನೆ. ಸೊ ಒಟ್ಟಿನಲ್ಲಿ ಅಮ್ಮನಿಗೆ ಏನಾದರೂ ಗಿಫ್ಟ್ ಕೊಡ್ಸೋಣ ಇವತ್ತು ಅಂತ ಇಬ್ಬರು ಕೂಡ ಅಂತ ಇದ್ರು. ಸೊ ಗಿಫ್ಟ್ ಬೇಡ, ಜಸ್ಟ್ ಸಹ ಹೊರಗಡೆ ಹೋಗೋಣ ಅಂತ ಅಂದ್ಬಿಟ್ಟು ಇವಾಗ ಹೋಗ್ತಾ ಇದ್ದೀವಿ. It's already 9 o'clock. So ಹಾಗಾದರೆ ಬನ್ನಿ, ನಮ್ಮ ಸ್ಟ್ರೀಟ್ ಫುಡ್ ಹೇಗಿರುತ್ತೆ ಅನ್ನೋದನ್ನ ನೋಡೋಣ. ಸೊ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ.
Man, police man.
ನೋಡಿದ್ಯಾ ಹೆಂಗಿದೆ ಶೂಸ್ ಆಗದು?
ಇದು ರಶ್ ಇರುತ್ತೆ, ಏನು ಮಾಡೋದು?
ಈ ಪಾಟಿ ಇನ್ನೂ ಅಲ್ಲಿ ಹೋಗ್ಬಿಡು ನೀನು. ದ್ವಾರಕಾಮಯಿ ಗೋವಿಂದ. ನೋಡಿಲ್ಲ, ಇದೆ ಇದು ಹೋಮಿಯೋಪತಿದೆ ಅಂಗಡಿ ಹೋಗಿದ್ದು.
ಗೋವಿಂದ ಗೋವಿಂದ.
ಇನ್ನೂ ಏನು ಬಂದಿಲ್ಲ ಅನ್ಸುತ್ತಲ್ಲ.
ಇವಾಗ ಊಟ ಏನಿಲ್ಲಮ್ಮ ಇವತ್ತು.
ಈ ಕಡೆ, ಈ ಕಡೆ ಬಾ, ಈ ಕಡೆ ಬಾ. ಇಲ್ಲಿ ರೌಂಡು, ಈ ಕಡೆ ಇಲ್ಲಿ ಕೊಡಿಲ್ಲಿ. ಕೈ ಕೊಡು, ಕೈ ಕೊಡಬೇಕು. ಇಲ್ಲಾಂದ್ರೆ ನಾನು ಕರ್ಕೊಂಡು ಹೋಗಲ್ಲ. ಮೋಮೋಸ್.
ಮೋಮೋಸ್.
ಏನಿದೆ?
ಮೋಮೋಸ್.
ಎಸ್, ಅಲ್ಲೇನಿದೆ? ಓ, ಕಬ್ಬು.
ಕಬ್ಬಿನ.
ಕಬ್ಬು, ಕಬ್ಬು, ಕಬ್ಬು.
ನೋಡು.
ಅದು ಮೋಮೋಸೆ. ಬೇಬಿ, ವಾವ್, ಮಮ್ಮ, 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 ಇಲ್ಲಿ ನೋಡಿ ಇಲ್ಲಿ, ಮಮ್ಮ ಡಾಲ್.
ಆ.
ಹಾ ನಿಶು, ಪೆಂಗ್ವಿನ್ ಅಲ್ಲ ಅದು ಮಮ್ಮನೆ.
ಅಲ್ಲ ಪೆನ್ವಿಂಗೆ.
ನನ್ನ ನನ್ನ ಇಲ್ಲಿ ನೋಡಿ, ಇಲ್ಲಿ ನಿಶ್ಚಲ್ ಇದೆಲ್ಲ ಕಲ್ಲುಗಳ ಮೇಲೆ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ.
ಅಲ್ಲಿಂದ ನೋಡ್ಕೊಂಬ.
ಬೊಂಬೆ ಅಲ್ಲೂ ರಷ್ಯಾಗ ಹೋದ ಅವನು.
ಮತ್ತೆ ಇದು ಬ್ಯಾಂಬು, ಇದು
ಇದು ಕಡಲೆಕಾಯಿ.
ಓ ಕಡಲೆಕಾಯಿ ಪಕ್ಷ.
ಎಷ್ಟು
ಅಮ್ಮ ಚಿತ್ಯ ಬಾ ನಿಶ್ಚಲ್, ಕೈ ಹಿಡ್ಕೊಂಬ, ಕೈ ಹಿಡ್ಕೊಂಬ.
ನಿಶ್ಚಲ್ ನಿಶ್ಚಲ್ ನಿಶ್ಚಲ್,
ಅಮ್ಮ ಅಮ್ಮ ಎತ್ಕೋ.
ಇಲ್ಲ ಅಪ್ಪ ಕೈ ಹಿಡ್ಕೊ, ನೀನು ಅಪ್ಪ ಕೈ ಹಿಡ್ಕೊಳ್ರಿ. ಆ ಕಡೆ ಆ ಕಡೆ.
ಅದೇ ಬೇಜಾರು ಅಲ್ಲ.
ಅಮ್ಮ ನನ್ಗೂ ನನಗೂ ಬೇಕಿತ್ತು.
ಆ ಥರದ್ದೆಲ್ಲ ಬೇಡ. ನಾನು ಏನು ಕೊಡ್ಸಲ್ಲ ಅದು ತಗೋಬೇಕು, ಇಲ್ಲಾಂದ್ರೆ ನಾನು ಇನ್ನೂ ಕೊಡ್ಸಲ್ಲ ಅಷ್ಟೇ. ಬಾಯ್ಲಿ.
ಬಾಯ್ ಏ ಅಮ್ಮ.
ಹಾಗೆ ಇನ್ನು 9:15 ಆಗಿದ್ದರಿಂದ ಮಕ್ಕಳಿಗೆ ಹೇಗಿದ್ರೂ ಶುರು ಆಗ್ತಿದೆ ಸ್ಕೂಲು. ಹೊಸ ಬ್ಯಾಗು, ಟಿಫನ್ ಬಾಕ್ಸು, ಬಾಟಲ್ಸು ಪ್ರತಿ ವರ್ಷ ತೊಗೊಳ್ಳೇಬೇಕು. ಹಳೇದನ್ನು ತೊಗೊಂಡು ಹೋಗೋ ಚಾನ್ಸೇ ಇಲ್ಲ ಮಕ್ಕಳು ಅಲ್ವಾ? ಸೊ ಹಾಗಾಗಿ ನಾವು ಅಂದ್ಕೊಂಡ್ವಿ ಇನ್ನು ಹೇಗಿದ್ರೂ ಬಂದಿದ್ದೀವಿ, ಟೈಮ್ ಕೂಡ ಇದೆ, ಸ್ವಲ್ಪ ಮಕ್ಕಳಿಗೆ ಶಾಪಿಂಗ್ ಮಾಡಬೇಡ ಅಂತ ಅಂದ್ಕೊಂಡ್ವಿ. ಅಲ್ಲಿ ಸ್ಕೂಲ್ ಬ್ಯಾಗ್ಸ್ಗಳು ಸಿಕ್ಕಾಪಟ್ಟೆ ಕಲೆಕ್ಷನ್ಸು ನೋಡಿದೆ ನಾನು. ಒಳಗೂ ಇತ್ತು, ಇಲ್ಲೆಲ್ಲ ನೋಡಿ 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 ಹಾಕ್ಬಿಟ್ಟಿದ್ರು. ನಾನು ಆ್ಯಕ್ಚುಲಿ ಆ ಅಂಗಡಿಯಲ್ಲಿ ಏನಂತಾರೆ ಇಯರಿಂಗ್ಸ್ಗಳು ತೊಗೊಳ್ತಾ ಇದ್ದೆ, ಬಟ್ ಚೇಂಜ್ ಆಗಿದೆ. ಇಯರಿಂಗ್ಸ್ ಅಂಗಡಿ ಹೋಗ್ಬಿಟ್ಟು ಈಗ ಬ್ಯಾಗ್ ಅಂಗಡಿ ಏನೋ ಆಗ್ಬಿಟ್ಟಿದೆ. ಸೊ ಕಲೆಕ್ಷನ್ಸು ನೋಡಿದೆ, ಚೆನ್ನಾಗಿದೆಯಾ ಅಂತ ಕ್ವಾಲಿಟಿ ಕೂಡ ನೋಡಿದೆ. ಸೊ ಇದೆಲ್ಲ ಏನೇ ನೋಡಿದ್ರೂ ಕೂಡ ಒಂದು ವರ್ಷ ಅಷ್ಟೇ. ಸೊ ಅದು ಒಂದು ವರ್ಷಕ್ಕೆ ಸಾಕು ಅಂತ ಅಂದ್ಬಿಟ್ಟು ನೋಡಿದೆ. ಬಟ್ ಪ್ರೈಸ್ ಕೂಡ ಆನ್ಲೈನ್ ಪ್ರೈಸ್ಗಿಂತ ಇನ್ನೊಂದೊಂದು 100-200 ರೂಪಾಯಿ ಅಷ್ಟು ಡಿಫ್ರೆನ್ಸ್ ಏನೋ ಇತ್ತು ಅಂತ ಅನಿಸುತ್ತೆ. ಸೊ ಅಚಿಂತ್ಯನ್ಗೆ ಬ್ಯಾಗ್ ತೊಗೊಂಡ್ವಿ, ಲಂಚ್ ಬ್ಯಾಗ್ ತೊಗೊಂಡ್ವಿ. ಆ ನಿಶ್ಚಲ್ಗಿದ್ದು ತುಂಬ ಚೆನ್ನಾಗಿದೆ. ಹಿಂದಿನ ವರ್ಷನೇ ಅವ್ನು ಬ್ಯಾಗ್ ತೊಗೊಂಡಿದ್ದು ತುಂಬ ಚೆನ್ನಾಗಿದೆ ಅವನದು, ಏನು ಕೂಡ ಪ್ರಾಬ್ಲಮ್ ಇಲ್ಲ. ಸೊ ಹಾಗಾಗಿ ಅವನು ಬರೀ ಲಂಚ್ ಬ್ಯಾಗ್ ಸಾಕು ಅಂತ ಹೇಳ್ತಿದ್ದ. ಸೊ ಹಾಗಾಗಿ ನಾವಿನ್ನೇನು ತೊಗೊಳಕ್ಕೂ ಕೂಡ ಹೋಗಲಿಲ್ಲ. ಆ್ಯಂಡ್ ಜಸ್ಟ್ ಮಕ್ಕಳಿಗೆ ಅಥವಾ ನೀವೆಲ್ಲಾದರೂ ಮನೆ ಹತ್ರನೇ ಇಲ್ಲ ಶಾಪಿಂಗ್ ಹೋಗಬೇಕು ಅಂತಂದರೆ ಕೆಲವೊಂದು ಸಿಂಪಲ್ ಬ್ಯಾಗ್ಸ್ಗಳನ್ನ ನೋಡಿದೆ, ತುಂಬಾ ಕ್ಯೂಟಾಗಿತ್ತು. ಅದನ್ನು ಕೂಡ ನಾನು ತೋರಿಸ್ತೀನಿ ನಿಮಗೆ. ಜಸ್ಟ್ ಏನಪ್ಪ ಇಲ್ಲಿಂದ ತರಕಾರಿ ತೊಗೊಳಕ್ಕೆ ಹೋಗಬೇಕು ಅಥವಾ ಇನ್ನೆಲ್ಲನ ಜಸ್ಟ್ ನಿಮ್ಮ ಮೇಕಪ್ ಕಿಟ್ ಥರದ್ದು ಮಾತ್ರ ಇಟ್ಕೋಬೇಕು ಮತ್ತು ದುಡ್ಡು ಇಟ್ಕೋಬೇಕು ಅಂತ ಇದ್ದರೆ ಈ ಬ್ಯಾಗ್ಸು ತುಂಬ ಚೆನ್ನಾಗಿತ್ತು. ಜಸ್ಟ್ ಏನು ಹೇಳಿದ್ರು 2 ಚೇಂಜ್ ಏನೋ 200 ಆ್ಯಂಡ್ ಚೇಂಜ್ ಏನೋ ಹೇಳ್ತಾ ಇದ್ದ. ಬಟ್ ನನಗೆ ಒಂದಷ್ಟು ನೋಡೋಣ ಅಂತ ಅಂದ್ಕೊಂಡ್ರೆ ಮಕ್ಕಳಿದ್ದಿದ್ರಿಂದ ನೋಡ್ಕೊಳ್ಳೋದು ಕಷ್ಟ ಆಗ್ತಾಯಿತ್ತು.
ಯಾವ್ದು ತಗೊಂಡ್ಯಾ ನಿಶ್ಚಲ್? ಯಾವ್ದು ತಗೊಂಡೆ ತೋರ್ಸು.
ಆ್ಯಂಡ್ ಸಂತೋಷ್ ವೀಡಿಯೋ ಮಾಡ್ತಾಯಿದ್ರು, ಅವ್ರಿಗೆ ವೀಡಿಯೋ ಮಾಡೋಕ್ಕೂ ಕೂಡ ಕಷ್ಟ ಆಗುತ್ತೆ ಅಂತಂದ್ಬಿಟ್ಟು ನಾನು ಸಪ್ರೇಟಾಗಿ ಯಾವಾಗನ ನನ್ನ ಮನೇಲಿ ನನ್ನ ತಂಗಿ ಅಥವಾ ನಮ್ಮ ಚಿಕ್ಕಮ್ಮನ ಯಾರಾದರೂ ಬಂದಾಗ, ನನ್ನ ಜೊತೆ ಇದ್ದಾಗ ಅಥವಾ ನಾವು ಒಟ್ಟಿಗೆ ಸೇರಿದಾಗ ಆವಾಗ ಶಾಪಿಂಗ್ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡು ಸುಮ್ಮನೆ ಆಗಿಬಿಟ್ಟೆ.
ಕ್ಲೀನಾಗಿ ತೋರಿಸ್ಬೇಕು, ಕ್ಲೀನಾಗಿ ತೋರ್ಸು.
ಸೊ ಇದು ಪುಷ್ಪ ಮೂವಿದು ಬೇಕು ಅಂತ ಅಂತ ಇದ್ದ ಅಚಿಂತ್ಯ, ಅದನ್ನು ತೋರಿಸ್ತಿದ್ದ ನೆಸ್ಚಲು. ಸೊ ಹಾಗಾಗಿ ಅವ್ರಿಗೆ ಬ್ಯಾಗ್ನ ಕೊಡಿಸ್ಬಿಟ್ಟು ಒಂದಷ್ಟು ಶಾಪಿಂಗ್ ಇನ್ನೇನಾದರೂ ಇದ್ದರೆ ನೋಡೋಣ ಅಂತ ಹೋದ್ವಿ. ಸೊ ಹಾಗೆ ಅವ್ರದ್ದು ಟಿಫನ್ ಬಾಕ್ಸ್ದು ಬ್ಯಾಗ್ ನೋಡೋದೇ ಒಂದು ದೊಡ್ಡ ಇಶ್ಯೂ ಆಗಿಬಿಟ್ಟಿತ್ತು ನನಗೆ. ಯಾಕಂದರೆ ನೆಸ್ಟಲ್ಲಿ ಪರ್ಟಿಕ್ಯುಲರ್ ಆಗಿದ್ದ, ನಂಗೆ ಅಗ್ಲದ್ದು ಬೇಡ, ಉದ್ದದ್ದು ಬೇಕು, ಈ ಥರದ್ದು ಬೇಡ, ಆಮೇಲೆ ಗರ್ಲ್ಸ್ ಯೂಸ್ ಮಾಡೋ ಥರದ್ದು ಬೇಡ, ತುಂಬ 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 ಪರ್ಟಿಕ್ಯುಲರ್ ಆಗಿತ್ತು. ಯಾಕಂತಂದರೆ ಹಿಂದಿನ ವರ್ಷದವರೆಗೂ ನಾನೇ ಎಲ್ಲ ಚೂಸ್ ಮಾಡಿ ತಂದುಕೊಡ್ತಾ ಇದ್ದಿದ್ದು ಅವನಿಗೆ. ಈ ವರ್ಷ ಅವನು ಲಂಚ್ ಬ್ಯಾಗು ನನಗೆ ಈ ಥರ ಕಲರ್ಸ್ ಎಲ್ಲ ತರಿಸ್ಕೊಡ್ಬೇಡ ಅಮ್ಮ ನೀನು, ಗರ್ಲ್ಸ್ ಎಲ್ಲ ಯೂಸ್ ಮಾಡ್ತಾರೆ ಅಂತ. ನಾನು ಆ್ಯಕ್ಚುಲಿ ನನಗೆ ಏನಂತಾರೆ ಸ್ವಲ್ಪ ಪಿಂಕಿಶು, ಎಲ್ಲೋ, ಪರ್ಪಲ್, ಸೊ ಈ ಕಲರ್ಸ್ಗಳೆಲ್ಲ ಇಷ್ಟ.
ಚಿಂತ್ಯ ಬಾಯ್ಲು ಒಳಗಡೆ ಇಲ್ಲಿ ಸಾಕು.
ಸೊ ಹಾಗಾಗಿ ಅವ್ನು ನಂಗೆ ಆ ಕಲರ್ಸ್ ಬೇಡ ಅಂತ ಹೇಳ್ತಾ ಇದ್ದ. ಸೊ ಇಲ್ಲಿ ನೋಡ್ತಾ ಇರಬಹುದು ನೀವು, ತುಂಬ ಫಂಕಿಯಾಗಿ ಇತ್ತು ಬ್ಯಾಗ್ಸ್ಗಳು. ನೋಡಿ ಇಲ್ಲಿ ತೋರಿಸ್ತಾ ಇದ್ದೀನಲ್ಲ, ಈ ಥರದ್ದು ಪಿಂಕು, ಬ್ಲೂ, ಬೇಬಿ ಪಿಂಕ್ ಥರದ್ದೆಲ್ಲ ತುಂಬ ಚೆನ್ನಾಗಿತ್ತು.
ಇದೆಷ್ಟಿದೆ ಬ್ಯಾಗು?
ನನಗೆ ಆ್ಯಕ್ಚುಲಿ ಇದು ಇಷ್ಟ ಆಯಿತು ಎಲ್ಲನ ಹಾಕೊಂಡು ಹೋಗೋಕ್ಕೆ. ಏನಂತಾರೆ, ವೆಯ್ಟ್ ಕೂಡ ತುಂಬ ಇರೋದಿಲ್ಲ, ಬಾಳ್ಕೆನೂ ಬರುತ್ತೆ ಇದೆಲ್ಲ.
ಇಲ್ಲಮ್ಮ, ನನ್ಗಿನ್ಯಾವುದಿಲ್ಲ, ನಿಮ್ದಾಯ್ತಲ್ಲ.
ನಾವು ಏನು ಬ್ಯಾಗ್ಗಳನ್ನ ಯೂಸ್ ಮಾಡ್ತೀವಿ ಅದ್ರಲ್ಲಿ ಸ್ವಲ್ಪ ಸ್ವಲ್ಪ ಹಾಕೋಬೇಕು, ಹ್ಯಾಂಡ್ ಬ್ಯಾಗು ಬಿದ್ದೋಗುತ್ತೆ ಅಂತ, I mean ಕಟ್ಟಾಗತ್ತೆ ಅನ್ನೋ ಭಯ ಇರುತ್ತೆ.
ನಂಗಿಲ್ಲ ಬೇಬಿ, ನಂಗೆ ಬೇಡ. Thanks baby. Mother's Day ಅಂತಾನೆ ಹೊರಗಡೆ ಕರ್ಕೊಂಬಂದಿದ್ದಾರೆ.
ಸೊ ಆ್ಯಕ್ಚುಲಿ ಅಲ್ಲಿ ಪಕ್ಕದಲ್ಲಿರೋರು ನನ್ನನ್ನು ನೋಡ್ಕೊಂಡು ನಕ್ಕೊಂಡು ಹೋಗ್ತಾಯಿದ್ರು. ಯಾಕೆ ಅಂತ ಅಂದರೆ, ಇದು ತಗೋ ಅಮ್ಮ, ಅದು ತಗೋ ಅಮ್ಮ, ನೀನು ಬರೀ ನಮಗೆ ಕೊಡಿಸ್ತೀಯಾ, ನೀನೇನು ತಗೊಳ್ಳೋದಿಲ್ಲ ಅಂತ ಅಂತ ಇದ್ದ.
ನಿನಗೆ ಕೊಡ್ಸಿದ್ದೀನಲ್ಲ ಸಾಕು, ನಾನು ಕಿತ್ತೋಗಿರೋದೇ ಇಟ್ಕೊತೀನಿ.
ಸೊ ಅಚಿಂತ್ಯ ಹಾಗಂತ ಇದ್ದಿದ್ದಕ್ಕೆ ಅವರು, ಓ ಇವತ್ತು ಮದರ್ಸ್ ಡೇ ಗಿಫ್ಟ್ ಕೊಡ್ತಾ ಇದೆಯಾ ನಿಮ್ಮ ಅಮ್ಮನಿಗೆ, ಅದು ತಗೋ ಇದು ತಗೋ ಅಂತ ಅಂತ ಹೇಳಿ ನಕ್ಕೊಂಡು ಹೋಗ್ತಾಯಿದ್ರು. ಎಸ್, ಅವನೇ ಹೇಳ್ತಿದ್ದ, ಅಮ್ಮ ನಿನ್ನ ಪರ್ಸೆಲ್ಲ ಹರಿದೋಗ್ತಾ ಇದೆ ಅಂತ ಹೇಳ್ತಾ ಇದ್ದ ನನಗೆ. ಆ್ಯಕ್ಚುಲಿ ಹರಿದೋಗ್ತಿದೆ ಅಂತಂದರೆ ತುಂಬ ಹಳೇದಾಗ್ತಾ ಇದೆ, ಅದನ್ನೇ ಯೂಸ್ ಮಾಡ್ತಾ ಇದೆಯಾ ಅಂತ ಅವನ ಲೆಕ್ಕದಲ್ಲಿ. ಸೊ ಎಸ್, ಸೊ ಬೆಳಗಿನ I mean 4 ಗಂಟೆದು ವಿಡಿಯೋ ಇದು, ಮಧ್ಯಾಹ್ನ ಮಾಡಿದ್ದು. ಅಚಿಂತ್ಯ ಹೋಗ್ಬಿಟ್ರೆ ಸಾಕು, ಅಲ್ಲಿರೋ ಕೋಚ್ಗಳಿಗೆಲ್ಲ ಸಿಕ್ಕಾಪಟ್ಟೆ ಇಷ್ಟ ಆಗ್ತಾನೆ ಅವನು. ಸಿಕ್ಕಾಪಟ್ಟೆ ಚೇಷ್ಟೆ ಅಂತ ಕೂಡ ಹೇಳ್ತಾ ಇರ್ತಾರೆ. ಇಷ್ಟು ಚೇಷ್ಟೆ ಎಲ್ಲಿಂದ ಮಾಡ್ತೀಯ ನೀನು, ಎನರ್ಜಿ ಇಷ್ಟು ಎಲ್ಲಿಂದ ಬರುತ್ತೆ ನಿನಗೆ ಅಂತ. ಆ್ಯಕ್ಚುಲಿ ಅವರೆಲ್ಲರೂ ಕೋಚ್ಗಳು. ಅವನ ಒಂದು ಹೈಪರ್ ಆ್ಯಕ್ಟಿವಿಟಿ ನೋಡ್ತಾ ಇರ್ತಾರೆ ಅವರು. ಬೇರೆ ಬೇರೆ ಬ್ಯಾಚಸ್ಗಳು ಇದ್ದರೂ ಕೂಡ ಅವನನ್ನು ಗಮನಿಸ್ತಾ ಇರ್ತಾರೆ ಎಲ್ಲ ಕೋಚ್ಗಳು ಕೂಡ. ಸ್ಪೆಷಲಿ ಇಲ್ಲಿ ಹ್ಯಾಟ್ ಹಾಕ್ಕೊಂಡಿರೋರು ಫಸ್ಟ್ ದಿನದ ಕೋಚ್ ಆಗಿದ್ರು ಅವನಿಗೆ.
ಅಷ್ಟೇ ಅಲ್ಲ.
ಬಟ್ his very strict, ಅವ್ರು ತುಂಬ ಸ್ಟ್ರಿಕ್ಟು ಮತ್ತು ಹೇಳ್ಕೊಡೋದ್ರಲ್ಲಿ ತುಂಬ ಗದರಿಸ್ಕೊಂಡು ಹೇಳ್ಕೊಡ್ತಾರೆ. ಸೊ ಹಾಗಾಗಿ ಅವನು ನನಗೆ ಈ ಕೋಚ್ ಬೇಡ ಅಂತ ಅಂದಿದ್ದಕ್ಕೆ ನಾವು ಇನ್ನೊಬ್ರು ಆ ಕಡೆ ಫುಲ್ಲು ಆ ಕಡೆ ಎಂಡಲ್ಲಿ ನಿಂತಿದ್ದಾರಲ್ಲ, ಸೊ ಎಸ್ ಇವ್ರು ಬಂದ್ರಲ್ಲ, ಸೊ ಅವ್ರ ಹತ್ರ ಹಾಕಿದ್ರೆ his very soft nature guy ಅಂತ ಹೇಳ್ಬೋದು. ಅಚಿಂತ್ಯನ ನೀಟಾಗಿ ಹ್ಯಾಂಡಲ್ ಮಾಡ್ತಾ ಇದ್ದಾರೆ. ಸ್ವಲ್ಪ ದಿನ ಅವ್ರಿಗೂ ಕಷ್ಟ ಆಯಿತು, because ಅವ್ರು ಸಾಫ್ಟು, ಇವನು ಈ ಥರ. ಸೊ ಸ್ವಲ್ಪ ದಿನ ಕಷ್ಟ ಆಯಿತು. ಬಟ್ ಲೇಟರ್ ಆನ್ ನಾವು ಹೇಳಿದ್ವಿ ಸ್ವಲ್ಪ ಗದರಬೇಕು ಅವನನ್ನು, ಆಗ ದಾರಿಗೆ ಬರ್ತಾನೆ ಅಂತ. ಸೊ ಫೈನಲಿ ಅವರೆಲ್ಲರಿಂದ ಬಿಡಿಸ್ಕೊಂಡು ಓಡ್ ಬಂದಿದ್ದು ಖುಷಿ.
ಏನು ಮಾಡಿದೆ ನೀ? ಡ್ಯಾನ್ಸ್
ಆ್ಯಕ್ಚುಲಿ ನಮ್ಮದು 4 to 5 batch ಇದ್ದಿದ್ದರಿಂದ ನಾವೇನೋ ಬ್ಯಾಚ್ ಕಂಪ್ಲೀಟ್ ಮಾಡ್ಕೊಂಬಿಟ್ವಿ. ಆ್ಯಂಡ್ ನಮ್ಮದು ಸ್ವಿಮ್ಮಿಂಗ್ ಏನೋ ಮುಗ್ದಿತ್ತು, ಮಕ್ಕಳದ್ದು ಮುಗ್ದಿತ್ತು. So next batch 5 to 6 batch ಏನು ಬಂದಿದ್ದು ಅವ್ರಿಗೆ ಪಾಪ ಮಾಡೋಕ್ಕೆ ಆಗ್ತಿಲ್ಲ.
ಮಾಡ್ಲಿ ಬಿಡು, ಏನ್ ಬರೋದು?
ಯಾಕಂದರೆ ಇವ್ರಿಗೆ ನಾವು ಡ್ರೆಸ್ ಚೇಂಜ್ ಮಾಡ್ತಾ ಇದ್ದಾಗಲೇ ಮಳೆ ಶುರು ಆಗ್ಬಿಡ್ತು.
ಬಂದ್ಬಿಡು ಬಂದ್ಬಿಡು ಬಂದ್ಬಿಡು, ಅಪ್ಪ ಹತ್ರ ಬಂದ್ಬಿಡು.
ಸೊ ನೋಡ್ತಾ ಇರ್ಬೋದು, ಅದ್ಭುತವಾಗಿತ್ತು.
ಬಂದ್ಬಿಡು ಬೇಗ ಬೇಗ ಬೇಗ.
ಮಧ್ಯದಲ್ಲಿ ಮಾಮೂಲಿನೇ ನೀರ ಮಧ್ಯದಲ್ಲಿ ಇದ್ದೀವಿ ನಾವು.
ಬೇಡ ಅಚ್ಚು, ಜಾರತ್ತಪ್ಪ.
ಆ್ಯಂಡ್ ಜೊತೆ ಜೊತೆಗೆ ಆ ಒಂದು ಏನಂತಾರೆ ತಣ್ಣಗೆ ಮಳೆ ಕೂಡ ಬರ್ತಾ ಇದ್ದಿದ್ರಿಂದ ವಾತಾವರಣ ಕಂಪ್ಲೀಟ್ ಫ್ರೀಸ್ ಆದಂಗಿತ್ತು ನನಗೆ. ಆ್ಯಕ್ಚುಲಿ ಫಸ್ಟು ಫಸ್ಟು ಆಲಿಕಲ್ ಮಳೆ ಬಿತ್ತು, ಆಮೇಲೆ ಸಡನ್ನಾಗಿ ಚೇಂಜ್ ಆಗೋಯ್ತು. ಯಾಕೆ ಅಂತ ಗೊತ್ತಾಗಿಲ್ಲ. ನಾನು ನನ್ನ ಮಕ್ಕಳಿಗೆ ಆಲಿಕಲ್ ಮಳೆ ತೋರಿಸೋಣ, ಅವ್ರು ಡ್ರೆಸ್ ಚೇಂಜ್ ಮಾಡ್ಕೊಂಡು ಬರೋಷ್ಟರಲ್ಲಿ ಅಂತ ಅನ್ನೋಷ್ಟರಲ್ಲಿ ಆ ಮಳೆ, ಆಲಿಕಲ್ ಮಳೆ ನಿಂತೋಗ್ಬಿಟ್ಟು ಮಾಮೂಲಿ ಮಳೆ ಬರೋಕ್ಕೆ ಶುರು ಆಗ್ಬಿಡ್ತು. ಬಟ್ ಪ್ಲೆಸೆಂಟಾಗಿತ್ತು ಆ ವಾತಾವರಣ ಅಂತೂ. ನೀವು ನೋಡ್ತಾ ಇರ್ಬೋದು ಆ ಸ್ವಿಮ್ಮಿಂಗ್ ಪೂಲ್ ಮೇಲೆ ಹೇಗೆ bubble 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 ಥರ ಬರ್ತಾ ಇದೆ. ನೋಡ್ತಾ ಇರಿ, ನೋಡ್ತಾ ಇರಿ, ಎಷ್ಟು ಕ್ಯೂಟ್ ಆಗಿದೆ ನೋಡಿ. ಸೊ ಎಷ್ಟು ಚೆನ್ನಾಗಿತ್ತು ಗೊತ್ತಾ ಆ ಒಂದು ಟೈಮು. ಇಲ್ಲೇ ಕೂತ್ಕೊಂಡಿರೋಣಪ್ಪ, ಪಕ್ಕ ಪಕ್ಕ ಸುತ್ತಮುತ್ತ ಎಲ್ಲ ಮರಗಳಿದೆ, ಆ್ಯಂಡ್ ಜೊತೆಗೆ ನೀರೆಲ್ಲ ಇತ್ತಲ್ಲ, ಸೊ ಆ ವಾತಾವರಣನೇ ತಂಪು.
ಚಿಂತ್ಯ, ತಲೆ ಮೇಲೆ ಬೀಳಿಸ್ಕೊಬೇಡ, ಈ ಕಡೆ ಬಾಮ್ಮ.
ಬೆಂಗಳೂರಿಗೆ ಇಂಥ ವಾತಾವರಣ ಬೇಕಪ್ಪ ಅಂತ ಅನಿಸೋ ಥರ ಅನ್ನಿಸ್ತು ನನಗೆ.
ಚಿಂತ್ಯ, ತಲೆ ಮೇಲೆ ಬೀಳಿಸ್ಕೊಬೇಡ, ಬೀಳ್ತೀರಾ ಬೀಳ್ತೀರಾ.
ಸ್ವಲ್ಪ ಹೊತ್ತು ಮಳೆ ನಿಂತ ಮೇಲೂ ಕೂಡ ನಾನು ಎಲ್ಲ ಬರ್ತಾ ಇದೆ ಮಳೆ, ಬರ್ತಾ ಇದೆ ಮಳೆ ಅಂತ ಅಲ್ಲೇ ಕೂತಿದ್ದೆ.
ಅಚ್ಚು ಬೇಡ.
ಫೈನಲಿ ಇನ್ನೇನು ಮಾಡೋದು, ಇನ್ನು ಕ್ಲೋಸ್ ಮಾಡ್ತಾರೆ ಅವ್ರೂ ಬಾಗಿಲು ಅಂತ ಅಂದ್ಬಿಟ್ಟು ಬರೋವಂಗಾಯಿತು. ಸೊ ಅಪ್ಪ ಮಕ್ಕಳೆಲ್ಲ ಮಳೆ ಬಗ್ಗೆ ಮಾತಾಡ್ತಾ ಇದ್ರು ಆ್ಯಂಡ್ ಸ್ವಿಮ್ಮಿಂಗ್ ಬಗ್ಗೆ ಕೂಡ ಮಾತಾಡ್ತಿದ್ರು, ಹಾಗೆ ಕ್ಯಾಶುವಲ್ ಆಗಿ ಮಾತಾಡ್ತಾ ಇದ್ರು. ಸೊ ಇನ್ನೊಂದೇನಪ್ಪ ಅಂತಂದರೆ ಸಣ್ಣ ಸಣ್ಣ ಇನ್ನೂ ವರ್ಷ ಕೂಡ ಆಗಿರಲ್ಲ ಮಕ್ಕಳನ್ನ ಅಷ್ಟು ಬೇಗನೆ ತಂದು ಸ್ವಿಮ್ಮಿಂಗ್ ಮಾಡಿಸ್ತಾ ಇದ್ರು.
ಏನ್ ಬೇಕಿವಾಗ ನಿಂಗೆ?
ಈ ಬ್ಯಾಚಿಗೆ ಮುಂಚೆ ಮಕ್ಕಳು ಮಾಡ್ತಾ ಇರ್ತಾರೆ. ಎಷ್ಟು ಕ್ಯೂಟಾಗಿರುತ್ತೆ ನೋಡೋಕ್ಕೆ ಅಂತಂದರೆ, ಆ್ಯಕ್ಚುಲಿ ಫಾರಿನರ್ಸೆಲ್ಲ ಏನು ಮಾಡ್ತಾರೆ, ಫಾರಿನಲ್ಲಿ ಸಣ್ಣ ಮಕ್ಕಳು ಹುಟ್ಟಿದ ತಕ್ಷಣ ಸ್ವಿಮ್ಮಿಂಗ್ ಹೇಳ್ಕೊಟ್ಬಿಡ್ತಾರೆ. ಸೊ that ಅವ್ರಿಗೆ ಈಜಾಡೋದು ಗೊತ್ತಿರಬೇಕು, ಕೈ ಕಾಲು ಆಡ್ಸೋದು ಗೊತ್ತಿರಬೇಕು ಅಂತ ಅನ್ನೋದನ್ನು ಮಾಡಿಸ್ತಾರೆ. ಇಂಡಿಯಾಲ್ಲೂ ಕೂಡ ಹಾಗೆ ಶುರು ಆಗ್ಬಿಟ್ಟಿದೆ ಈಗ. ಸಣ್ಣ ಸಣ್ಣ ಮಕ್ಕಳನ್ನ ಒಂದು ವರ್ಷ ಕೂಡ ತುಂಬಿರಲ್ಲ, ಅಷ್ಟು ಬೇಗನೆ ತಂದು ಮಕ್ಕಳನ್ನ ಸ್ವಿಮ್ಮಿಂಗ್ ಪೂಲಲ್ಲಿ ಹಾಕಕ್ಕೆ ಶುರು ಮಾಡಿದ್ದಾರೆ. ಆ ಒಂದು ಬ್ಯಾಚ್ ಮಾತ್ರ ಸಿಕ್ಕಾಪಟ್ಟೆ ಖುಷಿ ಕೊಡುತ್ತೆ ನನಗೆ. ಇವ್ರ ಬ್ಯಾಚಿಗೆ ಮುಂಚೆ ನೋಡ್ತಾ ಇರ್ತೀನಿ ನಾನು, ಸಣ್ಣ ಸಣ್ಣ ಮಕ್ಕಳು ಎಂಜಾಯ್ ಮಾಡ್ತಾ ಇರ್ತಾರೆ. ಸೊ ಸಮ್ಮರ್ಗೆ ಹೇಳಿಸಿದಂಥ ಒಂದು ಏನಂತಾರೆ ಮಕ್ಕಳಿಗೆ ಕಳಿಸ್ಬೋದು ನಾವು. ಸಮ್ಮರ್ ಕ್ಯಾಂಪ್ಗಳಲ್ಲಿ ಹೇಳಿಸಿದಂಥ ಒಂದು ಸಮ್ಮರ್ ಸ್ಪೆಷಲ್ ಅಂತ ಹೇಳ್ಬೋದು. ಯಾಕಂತಂದರೆ ತುಂಬ ಬಿಸಿ ಇರುತ್ತೆ ಮಕ್ಕಳಿಗೆ, ತಣ್ಣಗೆ ಇದ್ದಾಗ ಏನೋ ಒಂಥರ ಖುಷಿ ಕೊಡುತ್ತೆ.
ಬೇಡ ಬೇಡ, ನೀ ಅಚಿಂತ್ಯ ಬೇಡ.
ಆ್ಯಂಡ್ ಜೊತೆಗೆ ಸ್ವಿಮ್ಮಿಂಗ್ ಕಲ್ತಂಥ ಖುಷಿ ಆಗುತ್ತೆ.
ಅಚ್ಚು ನೀನ್ ಬೇಡ ಅಚ್ಚು.
ನನಗೆ ನಿಶ್ಚಲ್ ತುಂಬಾ ಪ್ರೋಗ್ರೆಸಿವ್ ಆಗಿ ಏನಂತಾರೆ ತುಂಬ ಚೆನ್ನಾಗಿ ಕಲಿತಾ ಇರೋದನ್ನ ನೋಡಿ ಖುಷಿ ಆಗ್ತಿದೆ. ಆ್ಯಂಡ್ ಸಂತೋಷ್ ಕೂಡ ಅವರ ಕೋಚ್ನ ಕೇಳ್ತಾ ಇದ್ರು ಹೇಗಿದ್ದಾನೆ ಅಂತ. ಕಲಿಯೋದಕ್ಕೆ ತುಂಬ ಆಸಕ್ತಿ ತೋರಿಸ್ತಾನೆ ಆ್ಯಂಡ್ ಜೊತೆಗೆ he's very fast in learning ಅಂತ ಕೂಡ ಹೇಳಿದ್ರು. ಖುಷಿ ಆಯಿತು ನನಗೆ, because ನಿಶ್ಚಲ್ದ ನಮಗೆ ಪ್ರಾಬ್ಲಮ್ ಇದ್ದಿದ್ದು ಹಿಂದಿನ ವರ್ಷ ಅವ್ನು ಕಲೀಲಿಲ್ಲ ಅಂತ ನಾನು ಅವನನ್ನು ಈ ವರ್ಷ ಸೇರ್ಸೋಕ್ಕೆ ಸ್ವಲ್ಪ ಹಿಂಜರಿದೆ. ಬಟ್ ಫೈನಲಿ ನನ್ನ ಹತ್ರ ರಿಕ್ವೆಸ್ಟ್ ಮಾಡ್ಕೊಂಡು ಮಾಡ್ಕೊಂಡು ಮಾಡಿಕೊಂಡು ಸೇರಿಕೊಂಡ. ಸೊ ಇದು ಮುಗಿಸ್ಕೊಂಡು ನಾವು ಹೋಗಿದ್ದು ಗಾಂಧಿ ಬಜಾರ್ ಹೇಳಿದ್ನಲ್ಲ, ಶಾಪಿಂಗ್ ಮುಗಿಸ್ಕೊಂಡು ಹಾಗೆ ಇನ್ನೂ ಟೈಮ್ ಇತ್ತು, ಏನು ಮಾಡೋದು ಅಂತ ಅಂದರು. ಮಕ್ಕಳೆಲ್ಲ ಹಶುವು ಅಂತ ಅಂದರು ಅಂತ ಅಂದ್ಬಿಟ್ಟು ಗುಲ್ಕನ್ ಬೆಣ್ಣೆ ಗುಲ್ಕನ್ ಐಸ್ ಕ್ರೀಮು ಅದೆಲ್ಲ ಹಾಕಿ ಕೊಟ್ಟರಲ್ಲ, ಅದು ತೊಗೊಂಡ್ವಿ.
ಸಿಕ್ಕಾಪಟ್ಟೆ ಹೋಪ್ಲೆಸ್ ಆಗಿತ್ತು. ಯಾಕೋ ಇವತ್ತಿನ ದಿನಾನೇ ಚೆನ್ನಾಗಿಲ್ಲ ಅಂತ ಅನಿಸುತ್ತೆ. ಏನು ತಿಂದರೂ ಕೂಡ ನಮಗೆ ರುಚಿಯಾಗಿದ್ದು ಏನೂ ಸಿಕ್ಕಲೇ ಇಲ್ಲ. ಆ್ಯಂಡ್ ಫೈನಲಿ ಸಂತೋಷು ಕಡಲೆ ಬೀಜದ್ದು ಮಸಾಲೆ ತಿಂದರು. ಅದು ಆ್ಯಕ್ಚುಲಿ ತುಂಬ ದಿನ ಇಟ್ಟಾಗ ಕಡಲೆ ಬೀಜ ಯಾವ ಥರ ವಾಸನೆ ಬರುತ್ತೆ, ನಮ್ಮದ್ರಲ್ಲಿ ಮುಗ್ಗಲು ವಾಸನೆ ಅಂತ ಹೇಳ್ತೀವಿ, ಆ ಥರ ವಾಸನೆ ಬರ್ತಿತ್ತು. It was literally ಶಿಟ್ ಇದ್ದಂಗಿತ್ತು. ಖಂಡಿತವಾಗ್ಲೂ ಯಾರೂ ತಿನ್ನೋಕ್ಕಾಗದೇ ಇರೋ ಥರ ಇತ್ತು. ಕೊನೆಗೆ ಪರವಾಗಿಲ್ಲ, ದುಡ್ಡು ವೇಸ್ಟ್ ಆದರೂ ಪರವಾಗಿಲ್ಲ ಅಂತ ಬಿಸಾಕಿದ್ದಾಯಿತು. ಆ್ಯಂಡ್ ಸೊ ಅಲ್ಲಿಂದ ಮುಂದಕ್ಕೆ ಹೋದ್ವಿ. ಚಿಂತಿ ಅಳಕ್ಕೆ ಶುರು ಮಾಡ್ದೆ, ಆಟ ಸಾಮಾನು ಬೇಕು ಅಂತ. ನಮ್ಮ ಮನೆ ಒಂದು ಮಿನಿ ಆಟ ಸಾಮಾನು ಅಂಗಡಿ ಥರ ಆಗಿಬಿಟ್ಟಿದೆ. ಅಷ್ಟು ಆಟ ಸಾಮಾನಿದೆ, ಎಲ್ಲಿ ಇಡಬೇಕು ಅಂತ ಗೊತ್ತಾಗ್ತಾ ಇಲ್ಲ. ಎಷ್ಟು ಬಿಸಾಕಿದ್ರೂ ಉದ್ಭವ ಆಗ್ತಾಯಿದೆ. ಎಷ್ಟೆಷ್ಟು ಎಷ್ಟೆಷ್ಟು ತೊಗೊಂಡ್ರು, ಎಷ್ಟು ಕೊಟ್ಟರು ವಾಪಸ್ಸು ಉದ್ಭವ ಆಗ್ತಿದೆ. ಸೊ ಹಾಗಾಗಿರೋದ್ರಿಂದ ಬೇಡ ಅಂತ ಡಿಸೈಡ್ ಮಾಡಿಕೊಂಡು ಕೊಡಿಸ್ಲಿಲ್ಲ ನಾವು. Because ನಮ್ಮ ಮನೇಲಿ ಎಲ್ಲರೂ ಕೂಡ ತಂದು ಕೊಡ್ತಾನೇ ಇರ್ತಾರೆ ಅವ್ನಿಗೆ ಆಟ ಸಾಮಾನು. ಇನ್ನು ನಾವು ಕೊಡಿಸ್ಬಿಟ್ರೆ ಇನ್ನು ಜಾಸ್ತಿ ಆಗ್ತಾನೇ ಇರುತ್ತೆ ಅಂತ ಅಂದ್ಬಿಟ್ಟು, ಸೊ ನಾವು ಬೇಡ ಅಂತ ಅಂದ್ಬಿಟ್ಟು ಬಂದ್ವಿ. ಸೊ ಸಿಕ್ಕಾಪಟ್ಟೆ ಅಳ್ತಾ ಇದ್ದ. ಅವನ್ನ ಸಮಾಧಾನ ಮಾಡೋದಕ್ಕೋಸ್ಕರ ನಾ ಅವರಪ್ಪ ಭುಜದ ಮೇಲೆಲ್ಲ ಕೂರಿಸ್ಕೊಂಡು ಬರ್ತಾಯಿದ್ದೆ. ನೋಡಿ, ಮಳೆ ಬಂದು ತಂಪಾಗಿತ್ತು ಗಾಂಧಿ ಬಜಾರು. ಇಲ್ಲಿ ಬಂದರೆ ನಾವಿನ್ನೂ ಒಂದು 10-15 ನಿಮಿಷ ಅಷ್ಟೇ ಲೇಟಾಗಿದ್ದು, ಅಷ್ಟರಲ್ಲಿ ಇಷ್ಟು ಜನ ಸೇರ್ಕೊಂಡ್ಬಿಟ್ಟಿದ್ದಾರೆ. ನೋಡಿ ಇಲ್ಲಿ, ನೋಡಿ ಇಲ್ಲಿ, ಎಲ್ಲೆಲ್ಲೂ ಜನ, ಎಲ್ಲೆಲ್ಲೂ ಜನ, ಎಲ್ಲಿ ಕಣ್ಣು ಹಾಯಿಸಿದ್ರೂ ಜನನೇ. ಆ್ಯಕ್ಚುಲಿ ಇಲ್ಲಿ ಸ್ಟ್ರೀಟ್ ಲೈಟ್ ಇತ್ತು, ಬಟ್ ಯಾಕೋ ಅವತ್ತು ಸ್ಟ್ರೀಟ್ ಲೈಟು ಕೂಡ ಇರಲಿಲ್ಲ. ಗಾಂಧಿ ಬಜಾರ್ ಮೇನ್ ಪ್ಲೇಸಲ್ಲೇ ಇರೋದು, ವ್ಯಾಸರಾಯರ ಮಠದ ಹತ್ರನೇ ಇರೋದು. ಏನೋ ತುಂಬ ಹೋಪ್ಸ್ ಇಟ್ಕೊಂಡು ಆ್ಯಕ್ಚುಲಿ ಹೋಗಿದ್ವಿ ನಾವಿಲ್ಲಿ, ದೋಸೆ ಚೆನ್ನಾಗಿರತ್ತೆ ಅಂತ. ಬಟ್ ಸೀದಿಸ್ಬಿಟ್ಟು ದೋಸೆ ಕೊಟ್ಟಿದ್ದ. ಆ್ಯಂಡ್ ಲಿಟ್ರಲಿ ಈರುಳ್ಳಿ ದೋಸೆ ಮೇಲೆ ಜಿಗುಪ್ಸೆ ಬಂದ್ಬಿಡ್ತು ನನಗೆ. ಆ್ಯಂಡ್ ಚಟ್ನಿ ಮಾಡಿದರು, ಕಡಲೆಪಪ್ಪು ಬಿಟ್ಟರೆ ಅದ್ರಲ್ಲಿ ಏನೂ ಇರಲಿಲ್ಲ. ಆ್ಯಂಡ್ I was surprised, ಯಾಕೆ ಇಷ್ಟೊಂದು ಜನ ಬರ್ತಾರಲ್ಲ, ಇಲ್ಲಿ ಚೆನ್ನಾಗೇ ಇಲ್ವಲ್ಲ ಅಂತ ಅಂದ್ಕೊಂಡೆ ನಾನು. Because Santosh ಅಂತ ಇದ್ದ, ಕೆಲವೊಂದು ಕಡೆ ಸ್ಟ್ರೀಟ್ ಫುಡ್ ಚೆನ್ನಾಗಿರುತ್ತೆ, ಎಫರ್ಟ್ಸ್ ಹಾಕಿ ಮಾಡಿರ್ತಾರೆ, ಬಟ್ ಇಲ್ಲಿ ಚೆನ್ನಾಗಿಲ್ಲ ಅಷ್ಟೇ. ಬೇರೆ ಕಡೆ ಎಲ್ಲಾದರೂ ಟ್ರೈ ಮಾಡೋಣ, let's try in some other places ಅಂತ ಕೂಡ ಹೇಳ್ದ. ನಾನಂದೆ ಬೇಡ ಬೇಡ, ಇವತ್ತಿಗೆ ಸಾಕಾಯಿತು ನನಗೆ, ಇವತ್ತು ತುಂಬಾ ಬೇಜಾರಾಗೋಗಿತ್ತು. Because first ತಿಂದಿದ್ದು ಕಡಲೆ ಬೀಜ ಮಸಾಲೆನೂ ಅದೇ ಪ್ರಾಬ್ಲಮ್ ಆಗಿತ್ತು. ಆ್ಯಂಡ್ ನಾವಿಲ್ಲಿ ಬರೀ ದೋಸೆ ಮಾತ್ರ ಆರ್ಡ್ರ್ ಮಾಡಿದ್ವಿ ಅಷ್ಟೇ. Because ಅಂದ್ಕೊಂಡಿದ್ವಿ ದೋಸೆ ಚೆನ್ನಾಗಿದ್ದರೆ ಬೇರೆನೂ ಆರ್ಡ್ರ್ ಮಾಡೋಣ ಅಂತ. ಇಲ್ಲಿ ಚಿತ್ರಾನ್ನ ದೋಸೆ ಎರಡೇ ಸಿಕ್ಕೋದು, ಜೊತೆಗೆ ಇಡ್ಲಿ ಅಂತ ಹೇಳಿದ್ರು. ಸೊ ಯಾವುದಕ್ಕೂ ಸಾಂಬಾರು ಸಿಗಲ್ಲ, ಬರೀ ಚಟ್ನಿ ಮಾತ್ರ. ಮಕ್ಕಳಿಗೆ ಚಟ್ನಿಯಲ್ಲಿ ತಿನ್ಸೋಕ್ಕೂ ಕೂಡ ಕಷ್ಟ ಆಗುತ್ತೆ. ಸೊ ಅದು ಹೊಟ್ಟೆ ತುಂಬಲಿಲ್ಲ. ಸೊ ದೋಸೆನೂ ಕೂಡ ಬಿಸಾಕ್ಬಿಟ್ಟು ಬಂದ್ಬಿಟ್ವಿ ನಾವು, ಚೆನ್ನಾಗಿಲ್ಲ ಅಂತ. ಇನ್ನೇನು ಮಕ್ಕಳು ತಿನ್ನೋಕ್ಕಾಗಲ್ಲಮ್ಮ ಅಂತ ಅಂದ್ಬಿಟ್ರು. ಇನ್ನೇನು ಮಾಡೋದು ಅಂತ ಗೊತ್ತಾಗಲಿಲ್ಲ ನಮಗೆ. 10 ಗಂಟೆ ಆಗಿತ್ತು. ತಿರ್ಗಾ ಬೇರೆ ಹೋಟ್ಲಿಗೆ ಹೋಗಿ ತಿರ್ಗಾ ಕಷ್ಟ ಆಗುತ್ತೆ ಮಕ್ಕಳಿಗೂ. ನಿಶ್ಚಲ್ ಆಲ್ರೆಡಿ ನಿದ್ದೆ ಬರ್ತಾಯಿದೆ ಅಂತಂದ. ಚಿಂತ್ಯ ಮಲಗೋದು 12:30 ಆಗಿದ್ದರಿಂದ ನೋ ಪ್ರಾಬ್ಲಮ್, ಮ್ಯಾನೇಜ್ ಮಾಡ್ಕೊಂಬಿಡ್ತಾ ಇದ್ವಿ ನಾವು. ಸೊ ಹಾಗಾಗಿ ಎಲ್ಲರೂ ಜ್ಯೂಸ್ ಕುಡ್ಕೊಂಡು ಹೋಗೋಣ ಅಂತ ಅಂದ್ಬಿಟ್ಟು ನಮ್ಮ ರೆಗ್ಯುಲರ್ ಒಂದು 2 ಶಾಪ್ ಇದೆ ಜ್ಯೂಸ್ ಶಾಪು. ಸೊ ಅಲ್ಲಿಗೆ ಬಂದು ಜ್ಯೂಸ್ ಕುಡ್ಕೊಂಡು ಮನೆಗೆ ಹೋಗೋಣ ಅಂತ ಕೂಡ ಅಂದ್ಕೊಂಡ್ವಿ ಈಗ.
ಸೊ ಈಗ ಮಾವಿನಕಾಯಿ ಸೀಸನ್ ಆಗಿರೋದ್ರಿಂದ ನಮ್ಮ ಮನೆ ತುಂಬ ಮಾವಿನ ಹಣ್ಣು, ಜೊತೆಗೆ ಎಲ್ಲಿ ಹೋದರೂ ಮಾವಿನ ಮಿಲ್ಕ್ ಶೇಕಿಗೆ ಕುಡಿತಾರೆ ನನ್ನ ಮಕ್ಕಳು. ಆ್ಯಂಡ್ ಸ್ಪೆಷಲಿ ಅಚಿಂತ್ಯನಿಗೆ ಮಾವಿನ ಹಣ್ಣು ಅಂದರೆ ತುಂಬ ಇಷ್ಟ. ನಾನು ಇಷ್ಟು ವರ್ಷ ಮಾವಿನ ಊರಲ್ಲೇ ಮಾವಿನ ಹಣ್ಣು ಸಿಗುವಂಥವಳು. ನಾನು ಒಂದು ದಿನವೂ ಮಾವಿನ ಹಣ್ಣು ಇಷ್ಟಪಟ್ಟು ತಿಂತಿರಲಿಲ್ಲ. ಇತ್ತೀಚೆಗೆ ಅಚಿಂತ್ಯ ತಿನ್ನೋದನ್ನು ನೋಡಿ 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 ನಾನು ಜಾಸ್ತಿ ತಿನ್ನೋಕ್ಕೆ ಶುರು ಮಾಡಿದ್ದೀನಿ. ಗಾಂಧಿ ಬಜಾರಲ್ಲಿ ಏನು ಅಂತಂದರೆ ಮಲ್ಲಿಗೆ ಹೂವು ಎಲ್ಲ ಕಡೆ ಹೆಜ್ಜೆ ಹೆಜ್ಜೆಗೂ ಮಲ್ಲಿಗೆ ಹೂವು ಸಿಗುತ್ತೆ. ಸೊ ತೊಗೊಳ್ಳಿ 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 ಅಂತ ಕೇಳ್ತಾ ಇರ್ತಾರೆ. ಆ್ಯಕ್ಚುಲಿ ನಾನು ಯಾರೋ ಮಕ್ಕಳನ್ನ ಹಿಡ್ಕೊಂಡು ಹೋಗ್ತಾಯಿದ್ರು, ತುಂಬ ರಿಕ್ವೆಸ್ಟ್ ಮಾಡಿಕೊಂಡ್ರು ಅಂತ ಅಂದ್ಬಿಟ್ಟು 4 ಮೊಳ ಆಲ್ರೆಡಿ ತೊಗೊಂಡು ಇಟ್ಕೊಂಡಿದ್ದೆ. Because ನಾನು ಮಲ್ಲಿಗೆ ಹೂವು ಮುಡಿಯೋದಿಲ್ಲ, ಸೊ ಹಾಗಾಗಿ ದೇವ್ರಿಗೆ ಇಟ್ಬೇಡಪ್ಪ ಅಂದ್ಬಿಟ್ಟು ತೊಗೊಂಡಿದ್ದೆ. ಸೊ ಅಲ್ಲೂ ಕೂಡ ಲೇಡಿ ಕೇಳ್ಕೊತಾನೇ ಇದ್ದರು. ನಾನು ಅವ್ರಿಗೆ 2 ಸಲ ಹೇಳಿದ್ದೆ, ಇಲ್ಲ ನಾನು ತೊಗೊಂಡಿದ್ದೀನಿ ಅಂತ. ಸೊ ಫೈನಲಿ ತೆಗೆದು ಬ್ಯಾಗಿಂದ ತೋರಿಸೇ ಬಿಟ್ಟೆ ಅವ್ರಿಗೆ, ಎಲ್ಲ ತೊಗೊಂಡಿದ್ದೀನಿ ನಾನು, ಅದಕ್ಕೆ ತೊಗೋತಾ ಇಲ್ಲ ಅಂತ. ಸೊ ಆ್ಯಂಡ್ ಅಚಿಂತ್ಯ ಹಠ ಮಾಡೋಕ್ಕೆ ಶುರು ಮಾಡಿದ್ದ ಆಲ್ರೆಡಿ, ನನಗೆ ಬೇರೆ ಏನೋ ಬೇಕು, ಇದು ಬೇಡ ನನಗೆ ಅಂತೆಲ್ಲ ಕಷ್ಟಪಟ್ಟು ಅವನು ಕೊಡಿಸ್ತಾ ಇದ್ವಿ. ಓಡೋಗ್ಬಿಡ್ತಾನೆ. ಮೇಯ್ನ್ ರೋಡು ಸಿಕ್ಕಾಪಟ್ಟೆ ಹುಷಾರಾಗಿ ನೋಡ್ಕೋಬೇಕು. ಒಂದು ಸೆಕೆಂಡ್ ಕಣ್ಣು ಆ ಕಡೆ ಈ ಕಡೆ ಹಾಕಿದ್ರು ಕೂಡ ಅವ್ನು ಓಡೋಗ್ಬಿಡ್ತಾನೆ. ಸೊ ಫೈನಲಿ ಮನೆಗೆ ಬಂದ್ವಿ ಈಗ ನಾವು.
ಲೇ ಇರೋದು ಇಷ್ಟ ಆಗಿಲ್ಲ, ಇಷ್ಟು ಕಿತ್ಕೋಸಿ ಒಳ್ಳೆ ಹಿಂಗೆ ಆಡ್ತಾ ಇದ್ದಾರೆ ನೋಡು. ಏನೋ ತುಂಬಾ ನೋವ್ತಾ ಇದೆ, ತುಂಬಾ ನೋವ್ತಾ ಇದೆ. ಏನೋ ನಿಮ್ಮಮ್ಮ ನಿನ್ನ ಬಲೇ ಸ್ಟ್ರಾಂಗ್ ಮಗು ಒಂದು ಯಾವ ಆಂಗಲ್ ಇಂದ ಸ್ಟ್ರಾಂಗ್.
ನೀ ಸ್ಟ್ರಾಂಗೇ ಅಲ್ಲಮ್ಮ.
ಇದು ಹೋಗ್ಬೇಕು ಅಂದ್ರೆ ಏನ್ ಮಾಡ್ಬೇಕು ಹೇಳಿ ನೀನು?
ನಿಮ್ಮಪ್ಪ ಪ್ರಕಾರ ಮೆಣಸಿನ ಪುಡಿ ಹಾಕೋಬೇಕು.
ಕಾಲ್ ಮೇಲೆ ಸುಸು ಮಾಡ್ಕೊಂಡು ಹೋಗುತ್ತೆ ಬೆಳಗ್ಗೆ.
ಛೀ,
ಏನು ನಿಂದು ಕಾಟಲೇ, ದೇವರೇ ಕಾಪಾಡ್ಬೇಕಪ್ಪ ಇವನು.
ಉಲ್ಟಾ ಆಗ್ತಿದ್ಯೋ?
ಇಲ್ಲಮ್ಮ,
ಸೊ ನಿಶ್ಚಲ್ ಏನೋ ತಗಲ್ಸ್ತಾ ಅಂದ್ಬಿಟ್ಟು ಇಲ್ಲಿ ಪ್ಲಾಸ್ಟರ್ ಹಾಕೊಳ್ತಾ ಇದ್ದ ಬಂದು.
ಅದು ಉದ್ದದೆ ಇರುತ್ತೆ, ಅಗಲ ತಾನೆ.
It was already 11 o'clock. ಆದರೂ ಅಪ್ಪ ಮಗ ಇಬ್ಬರು ಕ್ರಿಕೆಟ್ ನೋಡಿಕೊಂಡು ಮಾತಾಡ್ಕೋತಾ ಇದ್ರು. ಸೊ ಇದಾಗಿತ್ತು ಇವತ್ತಿನ ಮದರ್ಸ್ ಡೇ ಸ್ಪೆಷಲ್ ವ್ಲಾಗ್ ಆಗಿತ್ತು.
ಬೆಳಗ್ಗೆ ಹೊತ್ತು ಬಂದ್ಬಿಡುತ್ತೆ ಚಿಂಟಿ, ಅದು ಹಂಗೆ ಮೈಂಡಲ್ಲಿ
ಸೊ ಇವತ್ತಿನ ವ್ಲಾಗ್ ನಿಮ್ಗೆ ಏನಾದರೂ ಚೂರಾದರೂ ಇಷ್ಟ ಆಗಿದೆ, ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ.
ಸುಮ್ಮನೆ ಹೇಳ್ಕೊಳಕ್ ವಾಶ್ ಪ್ರೂಫ್ ಅಷ್ಟೇ.
ಆ್ಯಂಡ್ ನನ್ನ ಶಾರ್ಟ್ಸ್ಗಳನ್ನ ನೋಡ್ತಾ ಇರಿ. ಆ್ಯಂಡ್ ನಿಮಗೆ ಅಡುಗೆಗಳಲ್ಲಿ ಅಭಿರುಚಿ ಇದ್ದರೆ ಖಂಡಿತವಾಗ್ಲೂ ನಾನು ಮಾಡ್ತಿರೋ ಶಾರ್ಟ್ಸ್ ಎಲ್ಲ ನಿಮ್ಗೆ ಇಷ್ಟ ಆಗುತ್ತೆ. ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಲೇಬೇಡಿ.
ಹೋದ್ರೆ ಬೇರೆ ತಗೋತೀನಿ ಬಿಡು, ನಿಂಗೇನು ಕುತ್ಕೊಳ್ಳಲೇ, ಏನೇ ಮಾಡ್ಬೇಡ ಸುಮ್ಮನೆ.
Love you all, take care, bye bye.
ನೀರು.